ಚಾಲೆಂಜಿಂಗ್ ಸ್ಟಾರ್ ಎಂದು ಜನರ ಅಚ್ಚುಮೆಚ್ಚಿನ ನಾಯಕ ನಟನಾಗಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಜನ್ಮದಿನ ಇಂದು. ನಟ ಶ್ರೀನಿವಾಸ್ ತೂಗುದೀಪ್ ಮತ್ತು ಮೀನಾ ಅವರ ಹಿರಿಯ ಪುತ್ರ ದರ್ಶನ್. ಕೊಡಗಿನಲ್ಲಿ ಹುಟ್ಟಿರುವ ನಟ ದರ್ಶನ್ಗೆ ಇಂದು ನಲವತ್ತೇಳನೇ ವರ್ಷದ ಸಂಭ್ರಮ. ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಹದಿನಾರರಂದು ಜನಿಸಿದ ಇವರು ಇವರ ನಿಜವಾದ ಹೆಸರು ಹೇಮಂತ್ ಕುಮಾರ್. ಖ್ಯಾತ ನಟನ ಮನೆಯಲ್ಲಿ ಹುಟ್ಟಿದರೂ ಸಹ ಬಡತನ ಇತ್ತು. ಹಸು ಹಾಲನ್ನು ಕರೆದು ಮನೆ ಮನೆಗೆ ಹಾಲು ಹಾಕಿ ಬರುತ್ತಿದ್ದ ದರ್ಶನ್ ಅವರು ಇಂದು ನಂಬರ್ ಒನ್ ನಟನೆಂದು ಖ್ಯಾತಿ ಪಡೆದಿದ್ದಾರೆ. ಗೌರಿ ಶಂಕರ್ ಅವರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದರು. ಲೈಟ್ ಬಾಯ್ ಆಗಿ ಸಹ ಕೆಲಸ ಮಾಡಿದ್ದರು. ವಿಲನ್ ಪಾತ್ರ ಮಾಡಿ ಧಾರಾವಾಹಿಗಳನ್ನು ಮಾಡಿದ್ದ ದರ್ಶನ್ ಇಂದು ಕನ್ನಡ ಚಿತ್ರರಂಗ ಕಂಡಂತಹ ಒಂದೊಳ್ಳೆ ಪ್ರತಿಭೆ ಮತ್ತು ಜನರ ಅಚ್ಚುಮೆಚ್ಚಿನ ನಾಯಕ. ತೂಗುದೀಪ್ ಎನ್ನುವುದು ದರ್ಶನ್ ಕುಟುಂಬದ ಹೆಸರಲ್ಲ. ದರ್ಶನ್ ತಂದೆ ಶ್ರೀನಿವಾಸ್ ಅವರು ತೂಗುದೀಪ ಎನ್ನುವ ಸಿನಿಮಾ ಮೂಲಕ ಜನಪ್ರಿಯತೆ ಪಡೆದಿದ್ದಕ್ಕೆ ಅವರ ಹೆಸರಿಗೆ ಅಂಟಿಕೊಂಡ ತೂಗುದೀಪ್ ತೂಗುದೀಪ ಎಂಬುದು ಜನಪ್ರಿಯವಾಯಿತು. ಹಾಗೆ ದರ್ಶನ್ ಮತ್ತು ದಿನಕರ್ ತೂಗುದೀಪ್ ಅವರು ಸಹ ಈ ಹೆಸರನ್ನೇ ಮುಂದುವರಿಸಿಕೊಂಡರು. ನಟ ದರ್ಶನ್ ಅವರು ಡಿಪ್ಲೊಮಾವನ್ನು ಅರ್ಧಕ್ಕೆ ನಿಲ್ಲಿಸಿ ಸಿನಿಮಾ ರಂಗದತ್ತ ಮುಖ ಮಾಡಿದರು. ದರ್ಶನ್ ಅವರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋದಿಲ್ಲ ಎಂದಿದ್ದಾರೆ. ನಾನು ಕನ್ನಡ ಸಿನಿಮಾವನ್ನು ಮಾತ್ರ ಮಾಡ್ತೀನಿ ಎಂದ ಏಕೈಕ ಕನ್ನಡ ನಟ ಎಂದರೆ ತಪ್ಪಾಗಲಾರದು.